ಭಾರತದಲ್ಲಿ ಆಡಳಿತ ಯಂತ್ರ ಈ ಪಾಠಕ್ಕೆ ಸಂಬಂಧಪಟ್ಟಂತೆ ಪಿಕ್ ಅಂಡ್ ಸ್ಪೀಚ್. ಇಲ್ಲಿ ಬಾಕ್ಸ್ನಲ್ಲಿ ಕೆಲವೊಂದಿಷ್ಟು ವಿಷಯಗಳನ್ನು ಚೀಟಿಗಳನ್ನಾಗಿ ಮಾಡಿ ಇಟ್ಕೊಂಡಿದ್ದೇನೆ. ಎಲ್ಲ ಸುಲಭವಾಗಿ ಇರ್ತಕ್ಕಂಥವೇ ಆಗಿದ್ದಾವೆ. ಈಗ ನಾನು ಯಾರ್ಯಾರ ಮುಂದೆ ಈ ಬಾಕ್ಸನ್ನು ಇಡ್ತೇನೋ ಅವರು ಎದ್ದು ನಿಂತ್ಕೊಂಡು ನೀವು ಇದರಲ್ಲಿ ಒಂದು ಚೀಟಿಯನ್ನು ತೆಗೆದುಕೋಬೇಕು. ಆ ಚೀಟಿಯಲ್ಲಿರುವ ವಿಷಯ ಭಾಳ ಸಿಂಪಲ್ಲಾಗಿ ಒಂದೊಂದು ಮಾರ್ಕಿನ ಒಂದು ಕ್ವಶನ್ ಥರ ಅದು ಒಂದಿರುತ್ತೆ, ಒಂದೇ ಲೈನಿನ ಒಂದು ವರ್ಡ್ ಇರುತ್ತೆ ಅಲ್ಲಿ. ಇದು ಈ ಪಾಠಕ್ಕೆ ಭಾರತದಲ್ಲಿ ಆಡಳಿತ ಯಂತ್ರ ಅನ್ನುವ ಈ ಪಾಠಕ್ಕೆ ಸಂಬಂಧಪಟ್ಟಂಥ ಚಿಕ್ಕ ಚಿಕ್ಕ ವಿಷಯಗಳಾಗಿರ್ತವೆ. ನೀವು ಆ ಚೀಟಿಯನ್ನು ಎದ್ದು ನಿಂತ್ಕೊಂಡು ಚೀಟಿಯನ್ನು ತಗೊಳ್ಳಿ. ಚೀಟಿಯನ್ನು ತಗೊಂಡು ಅದರಲ್ಲಿ ಏನು ವಿಷಯ ಇರ್ತದೋ ಅದರ ಬಗ್ಗೆ ನೀವು ಕೇಳಿರುವ ಪಾಠದಲ್ಲಿ ನಾನು ಹೇಳ್ಕೊಟ್ಟಿರೋ ವಿಷಯಗಳಲ್ಲಿ ನಿಮಗೆ ಏನು ನೆನಪಿದೆಯೋ ಅದನ್ನು ಹೇಳಿ ಕೂತ್ಕೊಂಬಿಡಿ. It's compulsory. ನೀವೇನಿಲ್ಲಿ ಹೆಸರು ಬರ್ಸ್ರಿ, ಭಾಗವಹಿಸೋರು ಅಂತ ಏನಿಲ್ಲ. ನಾನು ಯಾರ ಮುಂದೆ ಹೋಗಿ ನಿಂತ್ಕೊಳ್ತೀನೋ ಅವರು ಅದನ್ನು ಆ ಚೀಟಿಯನ್ನು ತಕ್ಕೊಂಡು ಹೇಳಬೇಕಾಗ್ತದೆ. ಪ್ರಾರಂಭ ಮಹಿಳಾ ಮಣಿಗಳಿಂದಲೇ ಆಗಲಿ. ನೀವು ಪೊಲಿಟಿಕಲ್ ಸೈನ್ಸಾ ಅಲ್ವಾ? Political science. ಎದ್ದಳಪ್ಪ, ನಿಂತ್ಕೊ, ತಗೋ ಒಂದು ಚೀಟಿ, ನೋಡು ಏನಿದೆ, ಜೋರಾಗಿ ಹೇಳು ಏನು ವಿಷಯ.
ನಿಷ್ಪಕ್ಷಪಾತ.
ನಿಷ್ಪಕ್ಷಪಾತತೆ, ಹ್ಞೂ ಅದ್ರ ಬಗ್ಗೆ ಹೇಳಪ್ಪ, ಏನಿದು ನಿಷ್ಪಕ್ಷಪಾತತೆ ಅನ್ನೋದು ಏನು? ಗೊತ್ತಿಲ್ಲ, ಗೊತ್ತಿಲ್ಲ.
ಕ್ಲಾಸ್.
ಯಾರು ಹೇಳ್ತೀರಪ್ಪ? ನಿಷ್ಪಕ್ಷಪಾತತೆ ಇದೊಂದು
ಯಾವುದೇ ಅಧಿಕಾರವನ್ನು ಭೇದ ಭಾವ ಇಲ್ಲದೆ ರಾಜಕೀಯವನ್ನು ರಾಜಕೀಯದಲ್ಲಿ ನಾಗರಿಕ ಸೇವಾ ವರ್ಗದಲ್ಲಿ ಭೇದ ಭಾವವಿಲ್ಲದೆ ಜನಗಳಿಗೆ ಒಂದೇ ಅಧಿಕಾರ ಮಾಡುವುದನ್ನು, ಕಾರ್ಯನಿರ್ವಹಿಸುವುದನ್ನು.
ನಾಗರಿಕ ಸೇವಾ ವರ್ಗದವರು ಯಾರ ಪರವಾಗಿಯೂ ಕೆಲಸ ಮಾಡದೆ, ಯಾರ ವಿರುದ್ಧವಾಗಿಯೂ ಕೆಲಸ ಮಾಡದೆ, ತಾನು ಮಾಡಬೇಕಾಗಿರುವ ಕೆಲಸಗಳನ್ನಷ್ಟೇ ಮಾಡಿಕೊಂಡು ಹೋಗುವ ಮತ್ತು ಪರ ವಿರುದ್ಧವಾಗಿ ನಡೆದುಕೊಳ್ಳದೆ ತನ್ನ ಕರ್ತವ್ಯವನ್ನಷ್ಟೇ ನಿರ್ವಹಿಸ್ತಕ್ಕಂಥವನಾಗಿರ್ತಾನೆ. ಅದೊಂದು ನಾಗರಿಕ ಸೇವಾ ವರ್ಗದ ಲಕ್ಷಣ. ನೆಕ್ಸ್ಟ್, ಎದ್ದಳಪ್ಪ, ತಗೋ ಒಂದು ಚೀಟಿ, ತೆಗೆದು ನೋಡು.
ಓದಪ್ಪ.
J J P S C.
ಹ್ಞೂ, ಏನು ಜೆ ಪಿ ಎಸ್ ಸಿ ಅಂದರೆ? ಎದ್ದಳಪ್ಪ, ಹೇಳು,
ಜಂಟಿ ಲೋಕಸೇವಾ ಆಯೋಗ.
ಜೋರಾಗಿ ಹೇಳಮ್ಮ.
ಜಂಟಿ ಲೋಕಸೇವಾ ಆಯೋಗ.
ಜಂಟಿ ಲೋಕಸೇವಾ ಆಯೋಗ, J P S C, Joint Public Service Commission.
ನಾನು
ನೀನೇ ಎದ್ದಳಪ್ಪ, ಮತ್ತೆ ಯಾಕೆ ಬೇರೆ? ನಿಂತ್ಕೋ, ನೋಡು ಏನಿದೆ.
ಸರ್ದಾರ್ ವಲ್ಲಭಾಯ್ ಪಟೇಲ್.
ಸರ್ದಾರ್ ವಲ್ಲಭಭಾಯ್ ಪಟೇಲ್ ಅಕಾಡೆಮಿ ಎಲ್ಲೈತಪ್ಪ ಇದು?
ಮಸೂರಿ. ಹೈದ್ರಾಬಾದ್.
ಎಲ್ಲಿದೆ?
ಹೈದ್ರಾಬಾದ್.
ಹೈದರಾಬಾದ್ನಲ್ಲಿ ಇದೆ. ಇದು ಯಾರಿಗೆ ಯಾರಿಗೆ ತರಬೇತಿ ಕೊಡ್ತದೆ? ಯಾರಿಗೆ? I P S I P S ಅಧಿಕಾರಿಗಳಿಗೆ ತರಬೇತಿಯನ್ನು ಕೊಡ್ತದೆ. ಕೂತ್ಕೋ ನೀನು. ನೆಕ್ಸ್ಟ್ ಒನ್ ಎದ್ದಳ.
ಜಿಲ್ಲಾಧಿಕಾರಿ.
ಜಿಲ್ಲಾಧಿಕಾರಿ ಹೇಳಪ್ಪ, ಜಿಲ್ಲಾಧಿಕಾರಿ ಬಗ್ಗೆ.
ಒಂದು ಜಿಲ್ಲೆಗೆ ಸಂಬಂಧಿಸಿದ ಕಾರ್ಯ ನಿರ್ವಹಿಸುವ ವ್ಯಕ್ತಿಯ ಜಿಲ್ಲಾ.
ಒಂದು ಜಿಲ್ಲೆಯ ಆಡಳಿತವನ್ನು ನಿರ್ವಹಿಸಿಕೊಂಡು ಹೋಗುವ ಜವಾಬ್ದಾರಿಯನ್ನು ಹೊಂದಿರುವ ಅಧಿಕಾರಿಯನ್ನ ಜಿಲ್ಲಾಧಿಕಾರಿ ಅಂತೇಳಿ ಕರೀತಾರೆ. ಜಿಲ್ಲಾಧಿಕಾರಿ ಯಾವ ಪರೀಕ್ಷೆಯನ್ನು ಬರ್ಕೊಂಡು ಬರ್ತಾನೆ?
I A S.
I A S, ಅಖಿಲ ಭಾರತ ಸೇವಾ ವರ್ಗದ ಭಾರತ ಆಡಳಿತ ಸೇವೆಗಳು. ಕೊಡು ಚೀಟಿ. ನೀನು ನೆಕ್ಸ್ಟ್ ಒಂದು ತಗೊಳಪ್ಪ.
ಕೇಂದ್ರ ಸೇವೆಗಳು.
ಕೇಂದ್ರ ಸೇವೆಗಳು. ಹ್ಞೂ.
ನಾಗರಿಕ ಸೇವಾ ವರ್ಗದಲ್ಲಿ ಒಂದು ಲಕ್ಷಣವಾಗಿದೆ. ಇದು ಕೇಂದ್ರೀಯ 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 ಸರ್ಕಾರದಲ್ಲಿ ಬರುವ ರಾ ಅಧಿಕಾರವನ್ನು ನಿರ್ವಹಿಸುತ್ತದೆ.
ಕೇಂದ್ರ ಸರ್ಕಾರಿ ಸೇವೆಗಳನ್ನು ಕೇಂದ್ರ ಸೇವೆಗಳು ಅಂತೇಳಿ ಕರೀತಾರೆ. ಇದು ಕೇಂದ್ರ ಸರ್ಕಾರದ ನೌಕರ ವರ್ಗದವರನ್ನು ಹೊಂದಿರ್ತದೆ. ಹ್ಞೂ
ಲಾಲ್ ಬಹದ್ದೂರ್ ಶಾಸ್ತ್ರಿ ಅಕಾಡೆಮಿ ಎಲ್ಲಿದೆ?
ಹಾಂ ಲಾಲ್ ಬಹದ್ದೂರ್ ಶಾಸ್ತ್ರಿ ಅಕಾಡೆಮಿ ಮಸೂರಿನಲ್ಲಿ ಇದೆ.
ಮಸೂರಿಯಲ್ಲಿ.
ಇದು ಯಾರಿಗೆ ತರಬೇತಿಯನ್ನು ಕೊಡ್ತದೆ?
I P S I F.
I A S. ಇದು ಪ- ಹೌದು, I A S. ಇದು ಆ, ಲ- ಸರ್ದಾರ್ ವಲ್ಲಭಭಾಯ್ ಪಟೇಲ್ ಅಕಾಡೆಮಿ ಯಾವುದು ಕೊಡುತ್ತೆ? I P S I P ಎಸ್ಸಿಗೆ ತರಬೇತಿಯನ್ನು ಕೊಡ್ತದೆ. ಹ್ಞೂ
ನಾಗರಿಕ ಸೇವಾ.
ನಾಗರಿಕ ಸೇವಾ ವರ್ಗ ಹೇಳಪ್ಪ, ನಾಗರಿಕ ಸೇವಾ ವರ್ಗ ಅಂದ್ರೆ ಏನು? ಯಾರು ಹೇಳ್ತೀರಿ? ಹೇಳಮ್ಮ.
ಒಂದಿಡೀ ನೌಕರರ, ಸರ್ಕಾರಿ ನೌಕರರ ವೃಂದವನ್ನು.
ಒಂದಿಡೀ ಸರ್ಕಾರಿ ನೌಕರರ ವೃಂದವನ್ನ ಏನಂತಾರೆ? ನಾಗರಿಕ ಸೇವಾ ವರ್ಗ ಅಂತಾರೆ. ಹ್ಞೂ, ನೆಕ್ಸ್ಟ್ ಒನ್ ಎತ್ಕಳ. ಅವನು ಅವನು ನೀ ಕೂತ್ಕ. ಐ
D A
ಹೇಳ್ ಜೋರಾಗೆ.
D A S.
I A S ಏನಪ್ಪ ಅದು? I A S
Bharat Bharat ಆಡಳಿತ ಸೇವೆ.
ಜೋರಾಗಿ ಹೇಳ್ಬೇಕು ನೋಡಿ, ಮಾತಾಡೋಕ್ಕೆ ಬಿಟ್ಬಿಟ್ರೆ ಹೆಂಗೆ ಹೇಳ್ತೀರಿ? ಭಾರತ ಆಡಳಿತ ಸೇವೆ, ಇಂಗ್ಲೀಷ್ನಲ್ಲಿ ಇಂಡಿಯನ್ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್.
ಆಡಳಿತ.
ಹಾಂ, ಆಡಳಿತ ಅಂದ್ರೆ ಏನು? ಯಾರು ಹೇಳ್ತೀರಿ?
ಸಾಮಾನ್ಯ ಗುರಿಗಳನ್ನು ಈಡೇರಿಸಿಕೊಳ್ಳಲು ಸಂಘಟಿತಗೊಂಡಿರುವ ಗುಂಪುಗಳನ್ನು.
ಗುಂಪುಗಳ ಚಟುವಟಿಕೆಗಳನ್ನ ಏನಂತಾರೆ? ಆಡಳಿತ ಅಂತೇಳಿ ಕರೀತಾರೆ. ಹಾಂ, ಕೊಡೋದು. ನೆಕ್ಸ್ಟ್ ಒನ್ ತಗೊಳಪ್ಪ. ನೀನಲ್ಲೋ, ನಿಂದಾತಲ್ಲ. ಹ್ಞೂ,
K A T.
K A T ಏನಿದು?
Karnataka ಆಡಳಿತ.
Karnataka ಆಡಳಿತಾತ್ಮಕ ನ್ಯಾಯಮಂಡಳಿ, ಇಂಗ್ಲೀಷ್ನಲ್ಲಿ ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್ಸ್. ಹ್ಞೂ, ಕೊಡ ಚೀಟಿ. ನೆಕ್ಸ್ಟ್ ಒನ್ ನೀನು ತಗೊಳ.
ಜಿಲ್ಲಾ ದಂಡ ಜಿಲ್ಲಾ ದಂಡ.
ಹಾಂ, ಜಿಲ್ಲಾ ದಂಡಾಧಿಕಾರಿ ಯಾರಪ್ಪ? ಜಿಲ್ಲಾ ದಂಡಾಧಿಕಾರಿ ಯಾರು ಕೆಲಸ ಮಾಡ್ತಾರೆ? ಯಾರು? D C. ಜೋರಾಗಿ ಹೇಳದ್ನೇ.
D C.
D C. D C ಅವರು ಜಿಲ್ಲಾಧಿಕಾರಿಯೇ ಜಿಲ್ಲಾ ದಂಡಾಧಿಕಾರಿಯಾಗಿಯೂ ಕೂಡ ಕೆಲಸವನ್ನು ಮಾಡ್ತಾರೆ.
ಮತ್ತೆ ಇಲ್ಲಿ ಮಹಿಳಾ ಮಣಿಗಳು ಬಾರವ, ತಗೊಳವ. ನಿಮ್ಮ ಪೊಲಿಟಿಕಲ್ ಸೈನ್ಸ್ ಹೌದಾ ಇಲ್ಲ?
ಹೌದು ಸರ್.
ಹಾಂ.
ಯಾಡ್ ಮಿನಿಸ್ಟರ್.
ಆ್ಯಡ್ ಮತ್ತು ಮಿನಿಸ್ಟ್ರೇರ್ ಏನಿವು?
ಅಡ್ಮಿಷನ್.
ಆಡಳಿತದ ಮೂಲ ಪದಗಳು. ಆ್ಯಡ್ ಮತ್ತು ಮಿನಿಸ್ಟ್ರೇರ್ ಯಾವ ಭಾಷೆದು? ಲ್ಯಾಟಿನ್ ಭಾಷೆದು. ಲ್ಯಾಟಿನ್ ಭಾಷೆಯ ಆ್ಯಡ್ ಮತ್ತು ಮಿನಿಸ್ಟ್ರೇರ್. ಆ್ಯಡ್ ಅಂದರೆ ಸಾರ್ವಜನಿಕ, ಮಿನಿಸ್ಟ್ರೇರ್ ಅಂದರೆ ಸೇವೆ. Next one.
ಸೇವಾ ಮನೋಭಾವ. ಸೇವಾ ಮನೋಭಾವ. ಸೇವಾ ಮನೋಭಾವ.
ಹ್ಞೂ ಹೇಳಪ್ಪ, ಸೇವಾ ಮನೋಭಾವನೆ ಯಾರು ಹೇಳ್ತೀರಿ? ನಾಗರಿಕ ಸೇವಾ ವರ್ಗದವರು ಸೇವಾ ಮನೋಭಾವನೆಯನ್ನು ಹೊಂದಿದ ನೌಕರ ವರ್ಗದವರಾಗಿರ್ತಾರೆ. ಸೇವೆಯನ್ನು ಸಲ್ಲಿಸಲಿಕ್ಕಾಗಿ ಬಂದಂಥವರು ಆಗಿರ್ತಾರೆ.
ಅಖಿಲ ಭಾರತ ಸೇವಾ
ಅಖಿಲ ಭಾರತ ಸೇವಾ ವರ್ಗ. ಹ್ಞೂ ಹೇಳಪ್ಪ, ಅಖಿಲ ಭಾರತ ಸೇವಾ ವರ್ಗದಲ್ಲಿ ಎಷ್ಟು ವರ್ಗಗಳಿದ್ದಾವೆ? ಮೂರು. ಯಾವ್ಯಾವು?
I A S, I P S, I F S.
I A S, I P S, I F S.
I F S.
Next one, ಆ ಕಡೆ ಕೊಡು.
ಅಧಿಕಾರ ಶ್ರೇಣಿ ಪದ್ಧತಿ.
ಅಧಿಕಾರ ಶ್ರೇಣಿ ಪದ್ಧತಿ ಹೇಳಪ್ಪ, ಅಧಿಕಾರ ಶ್ರೇಣಿ ಪದ್ಧತಿ ಬಗ್ಗೆ ಕೊಡು, ಅದನ್ನು ಚೀಟಿ ಕೊಡು. ಗೊತ್ತಿಲ್ಲ? ಗೊತ್ತಿಲ್ವಾ? ಹಾಂ, ಗೊತ್ತಿಲ್ಲ. ಯಾರು ಹೇಳ್ತೀರಿ? ಅಧಿಕಾರ ಶ್ರೇಣಿ ಪದ್ಧತಿ.
ಎ ಬಿ ಪತ್ರಾಂಕಿತ.
ಅದನ್ನೇ ಕರೆಕ್ಟಾಗಿ ಹೇಳು, ಎದ್ದು ನಿಂತ್ಕೋ.
ಎ ಬಿ ಅನ್ನೋದು ಶ್ರೇಣಿ ಕ್ರಮದಲ್ಲಿ ಪತ್ರಾಂಕಿತ.
ನಾಗರಿಕ ಸೇವಾ ವರ್ಗದವರನ್ನ ಎ, ಬಿ, ಸಿ, ಡಿ ಎಂಬ ನಾಲ್ಕು ವರ್ಗಗಳನ್ನಾಗಿ ವಿಂಗಡಣೆ ಮಾಡಲಾಗಿರ್ತದೆ. ಈ ವರ್ಗಗಳಲ್ಲಿ ಎ ಮತ್ತು ಬಿ ಏನಾಗಿರ್ತವೆ?
ಪತ್ರಾಂಕಿತ.
ಪತ್ರಾಂಕಿತ ಹುದ್ದೆಗಳಾಗಿರ್ತವೆ, ಗೆಜೆಟೆಡ್ ಹುದ್ದೆಗಳಾಗಿರುತ್ತವೆ. ಸಿ ಮತ್ತು ಡಿ ಪತ್ರಾಂಕಿತವಲ್ಲದ ಹುದ್ದೆಗಳಾಗಿರ್ತವೆ.
ಪತ್ರಾಂಕಿತವಲ್ಲದ ಹುದ್ದೆಗಳು.
ಇದನ್ನೇನಂತ ಕರೀತಾರೆ? ಅಧಿಕಾರ ಶ್ರೇಣಿ ಪದ್ಧತಿ ಅಂತೇಳಿ ಕರೀತಾರೆ. ಯಾರದಿರಪ್ಪ ಗಂಡ್ಮಕ್ಳಿಲ್ಲಿ? ಯಾರಿಲ್ಲ ಈ ಡ್ರೆಸ್ನಾಗ ಇಲ್ವಾ? ಯಾರು ಗಂಡ್ಮಕ್ಳಿಲ್ವಾ? ಹಾಂ, ಎದ್ದಳಪ್ಪ.
K P S C.
ಏನಿದು K P S C?
Karnataka Public Service Commission.
ಜೋರಾಗಿ ಹೇಳು, ಚು ಟೋನ್ ಕೊಡು.
Karnataka Public Service Commission.
ಹಾಂ, ಕರ್ನಾಟಕ ಲೋಕಸೇವಾ ಆಯೋಗ ಕನ್ನಡದಲ್ಲಿ ಕೊಡೋದು. ನೆಕ್ಸ್ಟ್ ಒಂದು ತಗೊಳಪ್ಪ.
I P S.
ಹಾಂ, ಹೇಳು.
Indian Police Service.
Indian Police Service ಇದು ಯಾವ ಸೇವಾ ವರ್ಗದಲ್ಲಿ ಬರುತ್ತೆ?
Police sir.
ಅಖಿಲ ಭಾರತ ಅಖಿಲ ಭಾರತ ಸೇವಾ ವರ್ಗ. ಅಖಿಲ ಭಾರತ ಸೇವಾ ವರ್ಗದಲ್ಲಿ ಎರಡನೆಯ ಒಂದು ವರ್ಗ I P S. Next ಒಂದು ತಗೊಳಪ್ಪ. ಏನು ಈಗ ಎಬ್ಬಿಸಿ ನಿಲ್ಸಿದ್ರೆ ಹೇಳಕ್ ಬರಲ್ಲ. ಹೇಳಪ್ಪ.
U P S C.
U P S C ಏನಪ್ಪ ಅದು?
ಕೇಂದ್ರ ಲೋಕ
ಸರಿ ಹೇಳು, ಕರ ಸರಿಯಾಗಿ ಹೇಳ್ತಾ ಇದೀಯ.
ಕೇಂದ್ರ ಲೋಕ ಸೇವಾ ಆಯೋಗ.
ಕೇಂದ್ರ ಲೋಕಸೇವಾ ಆಯೋಗ ಇಂಗ್ಲೀಷ್ನಲ್ಲಿ ಏನಂತಾರೆ? Union Public Service Commission. ಕುತ್ಕೋ. ನೆಕ್ಸ್ಟ್ ಒನ್ ಎದ್ದಳಪ್ಪ.
ರಾಜ್ಯ ಸೇವೆಗಳು.
ಹ್ಞೂ, ಸ್ಟೇಟ್ ಸರ್ವೀಸಸ್, ರಾಜ್ಯ ಸೇವೆಗಳು.
ರಾಜ್ಯದಲ್ಲಿ ಬರುವ ಸೇವೆ.
ರಾಜ್ಯ ಸರ್ಕಾರದಲ್ಲಿ ಸರ್ಕಾರಿ ನೌಕರರ ವೃಂದವನ್ನ ಏನಂತಾರೆ?
ರಾಜ್ಯ
ರಾಜ್ಯ ಸೇವೆಗಳು ಅಂತಾರೆ. ಇವರು ರಾಜ್ಯ ಸರ್ಕಾರದ ಕೆಲಸವನ್ನ ಮಾಡ್ತಕ್ಕಂಥ ಸೇವಾ ವರ್ಗ ಆಗಿರ್ತದೆ. ಇಲ್ಲಾಗಿತ್ತಲೇ ನೀವು ಮೂರು ಜನ ಗಂಡ್ಮಕ್ಳೇನೋ?
I F S.
I F S ಹೇಳಪ್ಪ, ಏನು ಇದು?
F S. Indian Forest Service.
ಹೇಳು, ಪೂರ್ತಿ ಹೇಳು.
Indian Forest Service.
Indian Forest Service, ಕನ್ನಡದಲ್ಲಿ ಭಾರತ ಅರಣ್ಯ ಸೇವೆ.
Forest Seva.
Next ಒಂದು ತಗೊಳಪ್ಪ.
ರಾಜಕೀಯ ತಟಸ್ಥ.
ಆ
ರಾಜಕೀಯ ತಟಸ್ಥ.
ರಾಜಕೀಯ ತಾಟಸ್ಥತೆ ಏನಿದು?
ಒಬ್ಬ ನೌಕರನು ಯಾವ ರಾಜಕೀಯ ಪಕ್ಷದ ಪರವಾಗಿಯೂ ವಿರುದ್ಧವಾಗಿಯೂ ಕೆಲಸ ಮಾಡದೆ ತಾನು ಏನು ಕೆಲಸವನ್ನು ನಿಭಾಯಿಸಬೇಕಾಗಿದೆಯೋ ಅದನ್ನಷ್ಟೇ ಮಾಡ್ಕೊಂಡು ಹೋಗ್ತಾನೆ. ಇದನ್ನು ಏನಂತ ಕರೀತಾರೆ? ರಾಜಕೀಯ ತಾಟಸ್ಥ್ಯತೆ ಅಂತಾರೆ. Next one.
C A T.
ಹಾಂ, ಏನದು? C A T. ಒಂದನೇ ಕ್ಲಾಸಿಂದ ಹೇಳ್ಕೊಟ್ಟಾರೆ. ಸಿ ಎ ಟಿ ಅಂದ್ರೆ ಏನು? ಕ್ಯಾಟ್. ಕ್ಯಾಟ್ ಅಂದರೆ ಅದ ಇದು ಅಲ್ಲ, ಮತ್ಯಾವುದು? ಯಾರು ಹೇಳ್ತೀರಿ? ಯಾರು ಹೇಳ್ತೀರಿ? C A T, Central Administrative Service, ಕೇಂದ್ರೀಯ ಆಡಳಿತಾತ್ಮಕ ನ್ಯಾಯಮಂಡಳಿ. ಹ್ಞೂ
I P S.
I P S.
Indian Police Service.
ಜೋರಾಗಿ ಹೇಳು ಒಂಚೂರು, ಟೋನ್ ಇಲ್ಲ, ಸೌಂಡ್ ಇಲ್ಲೇನಪ್ಪ ನಿನ್ನ ಸೌಂಡ್ ಬಾಕ್ಸಿಗೆ? ಹಾಂ, ಹೇಳು ಮತ್ತೆ.
Indian Police Service.
Indian Police Service, ಅಖಿಲ ಭಾರತ ಸೇವಾ ವರ್ಗದ ಎರಡನೆಯ ವರ್ಗ ಇಂಡಿಯನ್ ಪೊಲೀಸ್ ಸರ್ವಿಸ್. ತಗೊಳ್ಳ.
ವಿಶೇಷ ತರಬೇತಿ.
ವಿಶೇಷ ತರಬೇತಿ ನಾಗರಿಕ ಸೇವಾ ವರ್ಗದ ಒಂದು ಲಕ್ಷಣ ಹೇಳು. ಮುಂದೆ ಕೇಳು, ಗೊತ್ತಿಲ್ಲ? ಹಾಂ, ಯಾರು ಹೇಳ್ತೀರಿ? ವಿಶೇಷ ತರಬೇತಿ ನಾಗರಿಕ ಸೇವಾ ವರ್ಗಕ್ಕೆ ಸೇರಿಕೊಳ್ಳುವ ಅಧಿಕಾರಿಗಳಿಗೆ ಯಾ ಅವರು ಯಾವ ಹುದ್ದೆಗೆ ನೇಮಕಾತಿಯನ್ನು ಹೊಂದಿದ್ದಾರೋ ಆ ಹುದ್ದೆಗೆ ಸಂಬಂಧಪಟ್ಟಂಥ ತರಬೇತಿಯನ್ನು ನೀಡಲಾಗ್ತದೆ ಅಂತ ಎರಡು ಶಾಲೆಗಳಿದ್ದಾವೆ. ಯಾವ್ಯಾವು?
ಸರ್ದಾರ್ ವಲ್ಲಭಾಯ್.
ಸರ್ದಾರ್ ವಲ್ಲಭಭಾಯ್ ಪಟೇಲ್ ಅಕಾಡೆಮಿ, ಮತ್ತೊಂದು ಲಾಲ್ ಬಹದ್ದೂರ್ ಶಾಸ್ತ್ರಿ ಅಕಾಡೆಮಿ. ಕೊಡು.